ಕೈ ಕೊರ್ಪೆರಿಂಚ ದಾಯೆ ಈ ಬಾಲೆ ಶಾಲೆಗೆ ಪೋತುಂಡು ಆಂಡ ಎನ್ನ ಬಾಲೆ ಕೊಂಜಿ ಹೋಳಿಗೆ ಪೋನಾಗ ಎನ್ನ ಟವೆಲ್ಡ್ ಕತ್ತಿಟ್ಟು ಪತೊಂಪೋಡು ಎಂಚಿತ್ತನ ಪ್ರೀತಿ ಇಲ್ಲೇ ಪುಣಗ ಜೋಕುಲ್ನ ಮಿತ್ತ ಅಪ್ಪೆನ ಮಿತ್ತಿಪ್ಪುಂಡು. ಆಂಡ ಎಲ್ಲೆ ಪುಣಗ ಎನ್ನಪ್ಪೆ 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 ಪನ್ಪುಣ ಪ್ರೀತಿ ಮಲ್ಲ ಅದ ಎಜುಕೇಶನ್ ತಿಕ್ಕದಕ್ಲೇನು ತೋಣ್ಯರಾನಗ ನಿನ್ನಪ್ಪೆ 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 ಎಂದು ದಾಯಿ ಬರೊಂದುಂಡು ಇನ್ನಿತ್ತ ಪರಿಸ್ಥಿತಿ. ಮೊನ್ನೆ ನಿಕ್ಲೊಂಜಿ ವಾಟ್ಸ್ಆ್ಯಪ್ ಒಂದು ತುಯ್ಯರದನ್ನ ವಿಡಿಯೋ ಒಂದು ಬತ್ತಿತ್ತು. ಜೀವ ಪೋತುಂಡು ಶವ ಸಂಸ್ಕಾರಗ್ ಸ್ಮಶಾನಗ್ ಪೋಯರ ಪೂತ ಮಾಲೆ ಪೂರ ಪಾಡ್ದು ರೆಡಿ ಆತುಂಡು ಪುಣತ್ತ ಎಬ್ಬೆಟ್ಟು ದೆತ್ತೊಂದುಲ್ಲೆರ್ ಸ್ಟ್ಯಾಂಪ್ ಪೇಪರ್. ಬಹುಶಃ ಆಸ್ತಿ ಪಾಲಾತ ಜಿದೋಜುಂಡು ಕೈ ಕರೆಂಚಿಂಡ ಬೊಕ್ಕ ಇಂಚಿನ ಅಲ್ಪುಣೆ ನೆಟ್ಟಂಡ ಬರೆ ಒಣೊಲಿ ಅತ್ತ ದೇವಂಡ ಆಧಾರಕ್ಕೆ ಕೊರನೆ ಅವು ಎತ್ತ ನಮ್ಮ ಅವು ಲಿಂಕ್ ಅಂಡ ಅಂಡ ಆತೆ ಬೊಕದಾಲ ಮಲ್ಲ ಸಂಗತಿ ಇಚ್ಚಿ. ನಾನೊಂಜಿ 2 ವರ್ಷ ಪೋಯಿ ನಡ್ದಕ ಇಲ್ಲಲ್ದ ಹಿರಿಯಕ್ಲು ಏರಂಡ ಪೋಯಿ ಇರಂದಾಂಡ ಎಡಗೈ ಇನ್ನೊಂಜಿ ಕಟ್ಟು ಮಲ್ತು ಫ್ರಿಜ್ ಹಿಡ್ದಿಪ್ಪೇರು ಏನು ಬೋಡಾನಾಗ ದೆತ್ತದು ಒತ್ತು ನೋಡಿ ಅದೆಲ್ಲ ದೊಡ್ಡ ಮಗನಿಗೆ ಕೊಟ್ಟಿದ್ದೇನೆ. ಒಂಜಿ ದಿನ ಕೈ ತೂನಾಗ ಕೈ ಇಜ್ಜಿ ಕೈ ಓಳುಂಡಿಯಾಗ ಎಣ್ಣಾಗ ಕೈ ಅವು ಇತ್ತನಿ ಯಾಣುಮುರಾಣಿ ಕಬಾಬ್ ಮಲ್ತೆ ಬಂಡ ಅವಲ ಓಡು ಐಕೆ ಇನಿ ಪೂರೈಕ್ಲ ಕಾರಣ ಎಂಚಿನ ಅಂದು ಬಂಡ ಇಲ್ಲಿ ಅಪ್ಪನಾಗ ಜೋಕಲ್ಡ ಪ್ರಶ್ನೆ ಕೆಂಡ ನೀರು ಹೇಗೆ ಮಾಲಿನ್ಯ ಆಗ್ತದ ಕೆಂಡ ಅಕಲ ಬಣೊಂದಿತ್ತೇರು. ಅದು ತೋಡಿನಲ್ಲಿ ಸರ್, ತೋಡಿನಲ್ಲಿ ಪೆತ್ತ ತೊಳೆಯುವುದು, ಮತ್ತೆ ಪೊಡಿ ಮಕ್ಕಳ ಬಟ್ಟೆ ತೊಳೆಯುವುದು, ಮತ್ತೆ ಎಲ್ಲ ಅಜ್ಜ ಅಜ್ಜಿ ಎಲ್ಲ ಉದ್ದಕ್ಕೆ ಕೂತ್ಕೊಳ್ಳುವುದು ಸರ್, ಅದು ಜಲ ಮಾಲಿನ್ಯ ಆಗ್ತದೆ. ವಾಯು ಮಾಲಿನ್ಯಕ್ಕೆ ಪುಗೆ ಸರ್, ಪುಗೆ ಕಾರಣ, ಫ್ಯಾಕ್ಟರಿಯ ಪುಗೆ ಕಾರಣ, ಸ್ವಲ್ಪ ಪೆಳತ್ತರಿ, ಸ್ವಲ್ಪ ಬಟಾಟೆ, ಸ್ವಲ್ಪ ಕೆರೆಂಗಿ, ಇದೆಲ್ಲ ಕಾರಣದಿಂದ ವಾಯು ಮಾಲಿನ್ಯ ಉಂಟಾಗ್ತದೆ. ಅಂಡ ಮೂಲಭೂತವಾದ ನಮ್ಮ ಜೋಕ್ಲೆಗೆ ಕಲ್ಪಾವಡಾಯನಂಚಿನ ಮನೋಮಾಲಿನ್ಯದ ಬಗ್ಗೆ ವಾ ಟೆಕ್ಸ್ಟ್ ಬುಕ್ ಈತನೆಟ ಬತ್ತೀಚಿ. ಇನಿ ಪೂರಕ ಸಮಸ್ಯೆಗಳ ಕಾರಣನೇ ಮನೋಮಾಲಿನ್ಯ. ಉಕ್ರೇನ್ ಯುದ್ಧ ಒಂದುಂಡು, ರಷ್ಯಾದ ಅಧ್ಯಕ್ಷರೆಲ್ಲ ಉಕ್ರೇನ್ ಅಧ್ಯಕ್ಷರಿಗೆಲ್ಲ ಮನೋಮಾಲಿನ್ಯ ಇತ್ತು ನಡೆದವರ ಏತೋ ಸೈನಿಕರು ಸೈತೊಂದುಲ್ಲೇರವಳು. ರಡ್ಡು ಜನ 5 ನಿಮಿಷ ಕುಲ್ಲುದು ನೀವು ಒವ್ಲ ಬೊಡ್ಚಿತ್ತನದ ಆಲೋಚನೆ ಮಲ್ತನದಾಂಡ ಖಂಡಿತವಾದಲ್ಲಿ ಜೈಕೋಸ್ಕರ ಒರಿಯ ಗಲ್ಲು ಶಿಕ್ಷೆ ಅನಗ ಪಂಡ ಮನಸ್ಸು ಏತು ಪರಿಣಾಮ ಮಲ್ಪುಣದು ಪಂಡ ಗಲ್ಲು ಶಿಕ್ಷೆ ಅನಗ ಆರಡ ಕೇಂಡೇರಿಗೆ ಜಡ್ಜಿ ಈ ಸರ್ತಿ ಒಂಜಿ ರಡ್ಡು ಅವಕಾಶ ಕೊರ್ತನು ಮಾರಾಯ, ಒಂಜಿ ಕೆಕ್ಕಿಲ್ಗೆ ಬಲ್ಲು ಬಾಡ್ದು ಒಯ್ಪುಣ ಮಾಮೂಲು ಅವು ದುಂಬೆ ಇತ್ತು ನಾವು ಅವು 82ನೇ ಅಧಿಸೂಚನೆ ಪ್ರಕಾರ ಇತ್ತೆ ಒಂಜಿ 2022ನೇ ಅಧಿಸೂಚನೆ ಪ್ರಕಾರ ರಡ್ಡು ಅವಕಾಶ ಉಂಡು. ಒಂಜಿ ಕೆಕ್ಕಿಲ್ಗೆ ಬಲ್ಲು ಬಾಡ್ದು ಒಯ್ಪುಂಡು, ನಾನು ಒಂಜಿ ಕಾಳಿಂಗ ಸರ್ಪಡ ತುಚ್ಚ ಉಂಡು ನಿಕ್ಕು ಹೂವು ಅವು ಗೆಂಡೇರು ಐಕೆಂಡೆ ಎಂದು ಕೆಕ್ಕಿಲ್ಗೆ ಕೆಕ್ಕಿಲು ಬಲ್ಲು ಬಂಡ ಕೊಂಕಣಲ್ಲ ಕಟ್ಟಾಯಿನೆಟ್ಟ ಅಂತೆ ಸುಳ್ಳಾರೋಡ ಹಾಪುಂಡು. ಬೊಕ ಹುಚ್ಚು ಹುಚ್ಚು 2 ನಿಮಿಷ ಪೋಪುಂಡು ಹುಚ್ಚೆ ಅವು ಬಂಡೆ ಮಣದನಿ ಪೂರಲೆ ತೊಂಪೋಯರು ಮೋಣದ ಕುಂಟು ದೆತ್ತೆರು ಈ ಕಾಳಿಂಗ ಸರ್ಪಣ ಪಿದಾಯಿ ದೆತ್ತೆರಂದ ಹೊಸತ್ತು BS6 model ಬನ್ನೇರು ಕಟ್ಟಡದ ಬತ್ತನೆ ಆತೆ ಎಡ್ಡೆ ಮೈಲೇಜ್ ಉಂಡು ಹೆಡ್ಲೈಟ್ ಪೂರ ಪಸತ್ತು ಮಲ್ತದೇರ್ನೆಕ್ ಅಂದು ತುಚ್ಚುನ ಸೆಲ್ಫಿ ದೆಪ್ಪು ಅಂಡ ದೆಪ್ಪು ಸೈಪುಣ ಎತ್ತಂದು ಒವ್ಲ ಬುಡ್ಚಿಂದಾಂಡು ಹುಚ್ಚುಂದೆತ್ತು ಬರಿಕಿದಿಯರು ಮೋನೆಗೆ ಗುಂಟು ಬಾಡ್ ನಡ್ದಕ ರಡ್ಡು ಗುಂಡು ಸೂಜಿನ ಅಡಿ ಹಿಡಿದು ಕುಚ್ಚಿ ಕುತ್ತಿಯರು ಕುತ್ತುನಾಗ 2 ನಿಮಿಷಡಾಯನ ಪ್ರಾಣ ಪಕ್ಷಿ ಪೋಂಡು Blood report, post mortem blood report ಪನ್ಪುಣಿಗೆ ಆಯನ ನೆತ್ತೆರಡು ವಿಷ ಇತ್ತು. ಪಂಡ ಮನಸ್ಸು ನೆಗೆಟಿವ್ ಥಿಂಕ್ ಮಲ್ಪರೆ ಶುರು ಮಲ್ತನೆ, ಎಂಕ ತುಚ್ಚುಂಡು ಎಂಕ ತುಚ್ಚುಂಡು ವಿಷ ಏರೊಂದುಂಡು ಏರೊಂದುಂಡು ಆಲೋಚನೆ ಮಲ್ತಿ ಬೆಟ್ಟಿಗೆ ಆಟೋಮೆಟಿಕ್ ನಮ್ಮ ಬ್ರೈನ್ ಇತ್ತನಂಚಿನ ಹಾರ್ಮೋನ್ಸ್ ಉಂಡತೆ, ಅವು ನಮ್ಮ ಆಲೋಚನೆಗೆ ಸರಿಯಾದ ಹಾರ್ಮೋನ್ ಬಿಡುಗಡೆ ಮಲ್ಪುಣಿಗೆ. ಅದಕ್ಕೋಸ್ಕರ ಇನಿ ಪೂರೆಕ್ಲ ಕಾರಣ ಮನೋಮಾಲಿನ್ಯ, ಮನಸ್ಸು. ಐಕ್ ಪೂರ ಜೀವನಗಳ ಶಾಲೆಗಳ ವ್ಯತ್ಯಾಸ ಅಂದ್ 21ನೇ ವಿಷಯ ಹಿಡಿದಾಗ ನಮ್ಮ ಮಾತೆರ್ಲ ಕಲ್ತೊಂಡ ಶಾರ್ಸ ನಂಗೆ ಗೊತ್ತಾಂಡು 50 ಪವನ್ದ ನೆಕ್ಲೆಸ್ ಸಮೇತ ಜ್ಯುವೆಲರಿ ಶಾಪ್ ಬಾಕಿ ಧೂಳು ದೆತ್ತನೆ ಬೊಕ್ಕ ಬ್ಯೂಟಿ ಪಾರ್ಲರ್ದ ಬಾಗಿಲು ಪಾಡ್ನೇನು ಕೊಯ್ದು ದೆತ್ತನೆ ಮಣ್ಣು ಬತ್ತದ ಅಡೆಗೆ ಬಾಕಿ ಬಾಕಿದ ಸೆಲೂನು ಅವು ಒಂದು ಪೂರ ಬಂದಾಂಡು ಲಕ್ಷ ಗಟ್ಟಲೆ ಲೆದರ್ ಬೆಲ್ಟ್ ಪೂರ ಸೀರೆ ಪ್ಯಾಂಟ್ ಫಂಗಸ್ ಬತ್ತೊಂದು ಉಳಾಯಿ 10 ರೂಪಾಯಿದ ಮಾಸ್ಕ್ ಬತ್ತದು. ಅಪಗ ನಮ್ಮ ಪೇಂಟೆಗೆ ಪೋನಾಗ ತೂಲೆಗೆ ಏರ್ಲಜ್ಜಿ ಗುರ್ತನೆಜ್ಜಿ ಒಟ್ಟು ತರಕಾರಿ ದೆತ್ತೊಂದು ಪೋಪು ಸಾಲದೆತ್ತನಕ್ಲೆಗೆ ಒಂಜಿ ಅನುಕೂಲ ಉಂಟು. ಯಾಕಂದ್ರೆ ಸರ್ತ ಪೋಯರಿ ಮಾಸ್ಕ್ ಆಡು ಗುರ್ತ ತಿಕ್ಕುಜಿ ಅಂತ. ಒಂಜಿ ವೇಳೆ ಗುರ್ತ ತಿಕ್ಕಂಡಲ್ಲ ಸಾಲ ಕೇಣ್ಣಗ ಬೇತದಲ್ಲ ಉತ್ತರ ಕೊರಡು ಮಾಸ್ಕ್ ಜಾರಾವಣೆ ಪಾಕ್ಷಿ ಮಲ್ಪಣೆ ತಿರ್ಗದ ಪೋಯಿನೆ ಜನ್ಮ ಕೊರ್ಪುಜಿ. ಎಂಚಿತ್ತನ ಪರಿಸ್ಥಿತಿ ಬತ್ತು ನಂಗೆ ಆಲೋಚನೆ ಮಲ್ಪುಲೆ. ನಮ್ಮ ಆಜಿ ವರ್ಷ ಮುಟ್ಟ ಎಂಕ್ಲ ಅಪ್ಪೆ ಅಮ್ಮೆ ವಾ ಮಂಡೆ ವೆಚ್ಚ ಅಂಡ್ಲ ಕೊಡ್ತೇರೆ ಎಂಕ್ಲೆಗೆ. ಎಂಕ್ಲ ಅಪ್ಪೆ ಅಮ್ಮೆ ಪಣ್ಣೆ ಈತೆ ಬಲ ಪಂತಿ ಬೊರಿಪುಗ ಬಲ ಬಜಕ್ರೆಗೆ ಪೋಯಿ ಬಲ ತರಕಾರಿಗೆ ನೀರು ಬಾಡ್ರೆ ಪೋಯಿ ಬಲ ಪೂ ಕೊಯ್ಕ ಬಜ್ಜೆ ಬೆಜ್ಜಿಗ ಈತೆ ಪ್ರಕೃತಿದ ಒಟ್ಟಿಗೆನೇ ನಮ್ಮನ್ನು ಮಲ್ಲ ಮಲ್ತನೆ ತಂದೆ ಆಜಿ ವರ್ಷದಲ್ಲೇ ಒವ್ವೇ ರೀತಿದ ಮಾನಸಿಕ ಒತ್ತಡ ಎಂಕ್ಲೆಗೆ ಎಂಕ್ಲ ಅಪ್ಪೆ ಅಮ್ಮೆ ಕೊರ್ದಿಪ್ಪಂದ್. ಆಂಡ ಇನಿ ಮೂಜರೆ ವರ್ಷದ ಬೊಕ್ಕನೆ ಶಾಲೆಗೆ ಸೇರ್ಸಾದ ಫೀಸ್ ಕಟ್ಟದು ಅಟ್ಟಿಗಟ್ಲೆ ಬೂಕ್ಲೆನದು ಇದು ಇಂದ ಇತ್ತೆ ಬಂಗುಡ ಕೊಯ್ದು ಬಣ್ಣಗ ಒಂಜಿ ಪುಟ ಬರೆದಾವಡು ಸರಿ ರಪ ರಪ ಬಂಗುಡೆ ಕೊಯ್ದು ಬತ್ತದ ಒಂಜಿ ಪುಟ ಅಂಡ ಇತ್ತೆ ನಾನು ಇಕ್ ಮಸಾಲೆ ಅರೆದು ಬರ್ಪೆ ಆತನಗ ನಾನೊಂಜಿ ಲೆಕ್ಕ ಆವಡು ಇತ್ತೆ ಬೊಗ್ಗಿಗೆ ನುಪ್ಪು ಬಾಡ್ದು ಬಣ್ಣಗ ಮಗ್ಗಿ ಬರೆದಾವಡು. ಆಜಿ ವರ್ಷಡು ಅಪ್ಪೆಮ್ಮನ ಆಶ್ರಯಡು ಸೆರಂಗ ಬತ್ತೊಂದು ಪ್ರಕೃತಿಡು ಮಲ್ಲಾವಡ ನಂಚಿನ ಜೋಕುಲು ಮೂಜರೆ ವರ್ಷಡದೆ ಒತ್ತಡ ಕೊರ್ದು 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 ಲಾಕ್ಡೌನ್ ಹಿಡಿದು ಬೊಕ್ಕದ ಮಾನಸಿಕ ಅಧ್ಯಯನದ ಪ್ರಕಾರ ಪನ್ಪುಂಡು ಇನಿ ಹೈಯೆಸ್ಟ್ ಜೋಕ್ಲಿಗೆ ಡಿಪ್ರೆಷನ್ ಕಾಯಿಲೆ ಬರೊಂದುಂಡು, ಅರೋಗೆಂಟ್ ನೇಚರ್ ಬರೊಂದುಂಡು, ಸುಸೈಡ್ ಮಲ್ಪುಗಂದು ತೋಜೊಂದುಂಡು. ಸುಸೈಡ್ ಮಲ್ತನ ಮನದ್ದಾನಿ ತುಲೆ ಕಾರಣ ಗೊತ್ತಿಜ್ಜಿ, ಸರಿ ಇತ್ತಲ್ ಸರಿ ಇತ್ತಿ ಕಾರಣ ಲಾಕ್ ಆದುಂಡು ನೆಟ್. ಹಾಗೆ ನಿತ್ತ ಮಾನಸಿಕ ತಜ್ಞರು ಎಚ್ಚರಿಕೆ ಕೊರೊಂದುಲ್ಲೆರ್ ಬಂದುಲೆ ನಮ್ಮ ಜೋಕ್ಲೆಗೆ ನಮ್ಮ ಆಸ್ತಿ ಮಲ್ತು ದೀಪು ನಡೆದಲ ಹೆಚ್ಚವು ಪಂಡ ಕಲಿತುಕೊಳ್ಳುವುದಕ್ಕಾಗಿ ಮನೆಯಲ್ಲಿರುವ ತಂತ್ರಜ್ಞಾನವನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸಿಕೊಳ್ಬೇಡಿ. ಇನಿ ಸಮಸ್ಯೆ ಒಂದಿಪ್ಪುಣೆ ಅವ್ವೆ ದಾಯೆ ಪ್ರಕೃತಿ ಗೊಬ್ಬಡ ನಂಚಿನ ಜೋಕುಲು ನೆಟ್ಟು ಗೊಬ್ಬರ ಸುರುಮಲ್ತ ಪ್ರಾಕೃತಿಕ ಸಂಬಂಧ ದೂರ ಒಂದು ಬತ್ತುಂಡು, ಯಾಂತ್ರಿಕ ಸಂಬಂಧ ಹತ್ತಿರ ಒಂದು ಬತ್ತುಂಡು. ಕೈತಲ್ ಕೈತಲಾಂಡು ಕರಿ ವರ್ಷ ತುಲೆ ಕಡೇಕ ನಮನ ಕಾತನಿ ಇಮ್ಯುನಿಟಿಲ ಹ್ಯುಮ್ಯಾನಿಟಿಲ ರಡ್ಡೆ ರೋಗ ನಿರೋಧಕ ಶಕ್ತಿಲ ನಮ್ಮ ಕಿಟ್ಟು ಪೂರ ಪಟ್ಟಿ ಅತ್ತ ಮಾನವೀಯ ಸಂಬಂಧಲೆಡು ಅವು ರಡ್ಡೇ ನಮನ ಕಾತನೆ ಅತ್ತಂದೆ ಬೇತೆ ಒಂಜಿಲ ಕಾತಜಿ ನಮನ್. ಐಕ್ ದುಮ್ಮು ನಮ್ಮ ಪಾತ್ರ ಇತ್ತು ಆರ್ನ ಸಂಬಂಧದಕ್ಲು ಬುಡ್ದು ಬಾಡ ಏರಿಯ ಆಕಲು ಪೂರ ಮಲ್ಲಾಕ್ಲು. ಕರಿ ವರ್ಷ ಕೊರೋನಾಡು ಪಾಸಿಟಿವ್ ಬರ್ತದೆ ಜೀವ ಪೋಣಂದಾಂಡ ಇತ್ತನೆ ಮೂಜಿ ಜನ PPE kit ಬಾಡ್ನಕ್ಲು ಕುಟುಂಬದಕ್ಲತ್ತು. ಜೋಕ್ಲೆಗ್ ಮೋಣೆ ತುಯ್ಯರಜ್ಜಿ, ಅಪ್ಪ ಅಮ್ಮಗ ಮೋಣೆ ತುಯ್ಯರಜ್ಜಿ, ನೀರು ಬಿಟ್ರೆ ಎಂತು ಇಜ್ಜಿ, ಒಂಜಿ ನೀಲಿದ ಪ್ಯಾಕೆಟ್ ಪ್ಯಾಕೆಟ್ದುಲ ಇದಾಯ್ತ ಉಂಡುದಲ ಗೊತ್ತಿಜ್ಜಿ. ಮೂಳು ಸುಡ್ಪುಣೆ ಬೊಡ್ಚಿ ಪುಣ ಪಣ್ಪುಣ ಆಡೆ ಮುಟ್ಟ ನರಮಾಣ್ಯನ ಪರಿಸ್ಥಿತಿ ಎತ್ತದು ಒಯ್ತದು ಕೊಣತು ಕಣಿಕ ಬಾಡ್ದು ದೇವೆರ್ ಕೇಂಡಿರು ಇತ್ತೆ ಪನ್ ನಿನ್ನ ಕ್ಲಿಯರ್.